ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದ್ದಾವೆ. ಹಾಗೆ ಈಗಾಗಲೇ ಈ ವಾರ ಸ್ಪೆಷಲ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಸುದ್ದಿ ಅಂತಂದ್ರೆ ಅದು ಇಸ್ರೇಲ್ ಹಾಗೂ ಇರಾನ್ ಕಾನ್ಫ್ಲಿಕ್ಟ್. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇದಲ್ಲದೆ ಬೇರೆ ಹಲವಾರು ಎಕನಾಮಿಕ್ ಇವೆಂಟ್ಗಳು ಕೂಡ ಇದಾವೆ. ಅವುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡ್ಕೊಂಡು ಮುಂದೆ ಹೋಗೋಣ. ಶುಕ್ರವಾರ ಅಂತೂ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು. ಲಾಸ್ಟ್ ಫೈವ್ ಡೇಸ್ ಅಂದ್ರೆ ಲಾಸ್ಟ್ ವೀಕ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ hundred and six points up ಇದೆ, ಪಾಸಿಟಿವ್ ಇದೆ, ನೆಗೆಟಿವ್ ಏನಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಶುಕ್ರವಾರ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿತ್ತು ಫೈವ್ ಡೇಸ್ ಅಲ್ಲಿ. ಇಲ್ಲೂ ಕೂಡ ಫಿಫ್ಟಿ ಒನ್ ಪಾಯಿಂಟ್ಸ್ ಪಾಸಿಟಿವ್ ಇದೆ. ಆದ್ರೆ ಈ ವಾರ ಹೇಗಿರುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಎಸ್ಪೆಷಲಿ ನಾಳೆ ತುಂಬಾನೇ ಇಂಪಾರ್ಟೆಂಟ್ ಡೇ ಆಗುತ್ತೆ. ಸಾಕಷ್ಟು ಇವೆಂಟ್ ಗಳ ಕಾರಣಕ್ಕೆ ನಾಳೆ ಮಾರ್ಕೆಟ್ ಫೋಕಸ್ ಅಲ್ಲಿ ಇರುತ್ತೆ. ಕೆಲವು ಪಾಸಿಟಿವ್ ನ್ಯೂಸ್ ಗಳು ಇದಾವೆ, ಕೆಲವು ನೆಗೆಟಿವ್ ನ್ಯೂಸ್ ಗಳು ಇದಾವೆ, ನಿಮ್ಗೆ ಈಗಾಗಲೇ ಗೊತ್ತಿದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಫೋರ್ ಸೆವೆಂಟಿ ಫೈವ್ ಪಾಯಿಂಟ್ಸ್ ಅಥವಾ one point two four percent down fall American market ಅಲ್ಲಿ ಕಂಡು ಬಂದಿತ್ತು. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹತ್ತತ್ರ ಆಲ್ಮೋಸ್ಟ್ ಎರಡೂವರೆ percent down fall American market ಅಲ್ಲಿ ಲಾಸ್ಟ್ ವೀಕ್ ಅಲ್ಲಿ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ಮೋರ್ ದನ್ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಶುಕ್ರವಾರ ಕಂಡು ಬಂದಿತ್ತು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಹಂಡ್ರೆಡ್ ಅಂಡ್ ಟೆನ್ ಪಾಯಿಂಟ್ಸ್ ಅಥವಾ zero point six eight percent down ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ನಮ್ಮ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇತ್ತು, ಬಟ್ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದ್ರ ಮೇಲೆ over all market performance depend ಆಗುತ್ತೆ. ಈಗಾಗಲೇ ಗೊತ್ತಿದೆ, ಸಪರೇಟ್ ವಿಡಿಯೋ ಕೂಡ ಮಾಡಿದೀನಿ. ಆ ವಿಡಿಯೋ ನೋಡಿದ್ರೆ ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷದ ಬಗ್ಗೆ. ಇದರಿಂದ ಮೇ ಬಿ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೆಗೆಟಿವ್ ಆದ್ರೂ ಆಗ್ಬೋದು. ಸೊ ಹಿಂದಿನ ವಿಡಿಯೋ ನೋಡಿ, ಯಾಕಂದ್ರೆ ಇಲ್ಲಿ ನಾನು ತುಂಬಾ ಡೀಟೇಲ್ ಆಗಿ ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಈಗಾಗಲೇ ಆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀನಿ. ಹಾಗಾಗಿ ಮತ್ತೆ ಸಮಯ ಕಿಲ್ ಮಾಡೋದು ಬೇಡ. ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಬಗ್ಗೆ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇದಂತೂ ನಾಳೆ ಸುದ್ದಿಯಲ್ಲಿರುತ್ತೆ, ನೋಡೋಣ ಮಾರ್ಕೆಟ್ ಎಷ್ಟರ ಮಟ್ಟಿಗೆ ಪರ್ಫಾರ್ಮ್ ಮಾಡುತ್ತೆ ಅಂತ. ನೆಕ್ಸ್ಟ್ ಇಂಪಾರ್ಟೆಂಟ್ ಇವೆಂಟ್ ಕಡೆ ಬರೋದಾದ್ರೆ ಯೂರೋಝೋನ್ ನ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ ಈ ವಾರ. ಡೇಟ್ ನೋಡಬಹುದು, ಹದಿನೇಳನೇ ತಾರೀಕಿದೆ. Forecast two point four percent ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಯೂರೋಝೋನ್ ಸಿ ಪಿ ಐ ಮೇಲೆ ನಿಮ್ಮ ಗಮನ ಇರಲಿ, ಎಸ್ಪೆಷಲಿ ಹದಿನೇಳನೇ ತಾರೀಕು ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ ಇವೆಂಟ್ ಗೆ ಬರೋದಾದ್ರೆ ಚೀನಾದ G D P data release ಆಗೋದಿದೆ ಈ ವಾರ. ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಎಸ್ಪೆಷಲಿ ಡೇಟ್ ನೋಡಬಹುದು, ಹದಿನೈದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಲಾಸ್ಟ್ ಮಂತ್ ಅಲ್ಲಿ ಒನ್ ಪರ್ಸೆಂಟ್ ಇತ್ತು. ನೋಡೋಣ ಈ ಸಲ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಚೀನಾದಿಂದ ಅಂತ. ನೆಕ್ಸ್ಟ್ ಇನ್ನೊಂದು ಯುನೈಟೆಡ್ ಕಿಂಗ್ಡಮ್ ನ ಇನ್ಫ್ಲೇಷನ್ ಡೇಟಾ ಕೂಡ ಈ ವಾರ ರಿಲೀಸ್ ಆಗೋದಿದೆ. ಹದಿನೇಳನೇ ತಾರೀಕಿದೆ ನೋಡಬಹುದು. Three point one percent estimations ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ. ಹದಿನೇಳನೇ ತಾರೀಕು ಎರಡು ಡೇಟಾಗಳು ರಿಲೀಸ್ ಆಗುತ್ತೆ. ಒಂದು ಯೂರೋಝೋನ್ ಇನ್ಫ್ಲೇಷನ್ ಡೇಟಾ ಹಾಗೆ ಯು ಕೆ ಇನ್ಫ್ಲೇಷನ್ ಡೇಟಾ. ಇದ್ರ ಮೇಲೆ ನಿಮ್ಮ ಗಮನ ಇರಲಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇದರ ನಂತರ ನಮ್ಮ ಇಂಡಿಯಾಗೆ ಬಂದ್ರೆ ಈ ವಾರ ಇರುವಂತ ಇವೆಂಟ್ಗಳಲ್ಲಿ ಎಲೆಕ್ಷನ್ಸ್ ಕೂಡ ಒಂದು. ಮೊದಲ ಹಂತದ ಎಲೆಕ್ಷನ್ಸ್ ಹತ್ತೊಂಬತ್ತನೇ ತಾರೀಕಿಂದ ಶುರುವಾಗ್ತಾ ಇದೆ, ಶುಕ್ರವಾರದಿಂದ. ಹಲವಾರು ರಾಜ್ಯಗಳಲ್ಲಿ ಮೊದಲನೇ ಹಂತದಲ್ಲಿ ಎಲೆಕ್ಷನ್ ಶುರುವಾಗ್ತಾ ಇದೆ. ನಮ್ಮಲ್ಲಿ ಎರಡನೇ ಹಂತದಿಂದ ಶುರುವಾಗುತ್ತೆ ಇಪ್ಪತ್ತಾರನೇ ತಾರೀಕಿಂದ. ಅದು ನಿಮ್ಗೆ ಗೊತ್ತಿದೆ. ಇದು ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ. ಇದ್ರ ಮೇಲೂ ಕೂಡ ಗಮನ ಇರಲಿ. ನೆಕ್ಸ್ಟ್ ಎರಡನೇ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ನಮ್ಮ ಮಾರ್ಕೆಟ್ ಇಂದ ಬರುವಂತದ್ದು ಆರ್ ಬಿ ಐನ M P C minutes release ಆಗ್ತಾ ಇದೆ. ಅದು ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅಂದ್ರೆ ಇದರಲ್ಲಿ ಯಾವ ಮೆಂಬರ್ ಏನ್ ಹೇಳಿದ್ರು ಎಕಾನಮಿ ಬಗ್ಗೆ, ಇನ್ಫ್ಲೇಷನ್ ಬಗ್ಗೆ, ರೇಟ್ ಕಟ್ ಬಗ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಆರ್ ಬಿ ಐನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಮೆಂಬರ್ಸ್ ಯಾವ ರೀತಿ ಒಪಿನಿಯನ್ ಅನ್ನ ಎಕ್ಸ್ಪ್ರೆಸ್ ಮಾಡಿದ್ರು ಅನ್ನೋದ್ರ ಬಗ್ಗೆ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗುತ್ತೆ ಇದು ಕೂಡ. ನೆಕ್ಸ್ಟ್ ಇನ್ನುಳಿದಂತೆ ರಿಸಲ್ಟ್ಸ್ ತುಂಬಾನೇ ಕೀ ರೋಲ್ ಅನ್ನ ಪ್ಲೇ ಮಾಡುತ್ತೆ ಈ ವಾರ. ಯಾಕಂದ್ರೆ ಈಗಾಗಲೇ ಟಿ ಸಿ ಎಸ್ ನ ರಿಸಲ್ಟ್ ಅನ್ನ ನಾನು ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಸೊ ಅದರ ಇಂಪ್ಯಾಕ್ಟ್ ನಾಳೆ ಓವರ್ ಆಲ್ ಮಾರ್ಕೆಟ್ ಮೇಲೆ ಇರುತ್ತೆ. ಓವರ್ ಆಲ್ I T sector ನ ಮೇಲೆ ಟಿ ಸಿ ಎಸ್ ನ ರಿಸಲ್ಟ್ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ನಾಳೆ I T sector ನ ಸ್ಟಾಕ್ ಗಳ ಮೇಲೆ ನಿಮ್ಮ ಗಮನ ಇರಲಿ. ಜೊತೆಗೆ ಈ ವಾರ ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಿದ್ದಾವೆ. ಸೊ ಅವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗತ್ತೆ. ನೋಡಬಹುದು, ಕ್ರಿಸಿಲ್ ನ ರಿಸಲ್ಟ್ ಇದೆ ಹದಿನಾರನೇ ತಾರೀಕು, ಹಾಗೆ ಡೆನ್ ರಿಸಲ್ಟ್ ಇದೆ ಹದಿನಾರನೇ ತಾರೀಕು, ಎಸ್ ಜಿ ಮಾರ್ಟ್ ನ ರಿಸಲ್ಟ್ ಇದೆ ಹದಿನಾರನೇ ತಾರೀಕು, ಏಂಜಲ್ ಒನ್ ತುಂಬಾನೇ ಇಂಪಾರ್ಟೆಂಟ್ ಸ್ಟಾಕ್ ಅಂತ ಹೇಳ್ಬೋದು ಹದಿನೇಳನೇ ತಾರೀಕಿದೆ. ನಮ್ಮ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಸ್ಟಾಕ್ ಹದಿನೇಳಕ್ಕೆ ರಿಸಲ್ಟ್ ಇದೆ. ಹಾತ್ವೆ ರಿಸಲ್ಟ್ ಇದೆ. I C I C general insurance ನ ರಿಸಲ್ಟ್ ಇದೆ ಹದಿನೇಳನೇ ತಾರೀಕು. ಟಾಟಾ ಕಮ್ಯುನಿಕೇಶನ್ಸ್ ರಿಸಲ್ಟ್ ಇದೆ. ನೆಕ್ಸ್ಟ್ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ ಬಜಾಜ್ ಆಟೋ ಹದಿನೆಂಟನೇ ತಾರೀಕು ರಿಸಲ್ಟ್ ಇದೆ. H D F C life ನ ರಿಸಲ್ಟ್ ಇದೆ, ಇದು ಕೂಡ ನಿಫ್ಟಿ ಫಿಫ್ಟಿಯಲ್ಲಿ ಇರುವಂತಹ ಕಂಪನಿ. ಇನ್ಫೋಸಿಸ್ ರಿಸಲ್ಟ್ ಇದೆ ಹದಿನೆಂಟನೇ ತಾರೀಕು. ಮಾಸ್ಟೆಕ್ ರಿಸಲ್ಟ್ ಇದೆ, ತುಂಬಾ ಜನ ಕೇಳ್ತಾ ಇರ್ತೀರಿ, ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್. ನೆಕ್ಸ್ಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ರಿಸಲ್ಟ್ ಇದೆ ಹತ್ತೊಂಬತ್ತನೇ ತಾರೀಕು. ನೋಡಬಹುದು. ವಿಪ್ರೋದ ರಿಸಲ್ಟ್ ಕೂಡ ಇದೆ ಹತ್ತೊಂಬತ್ತನೇ ತಾರೀಕು. ಅಲೋಕ್ ಇಂಡಸ್ಟ್ರೀಸ್ ರಿಸಲ್ಟ್ ಇದೆ ಇಪ್ಪತ್ತನೇ ತಾರೀಕು. ಹತ್ತೊಂಬತ್ತನೇ ತಾರೀಕುವರೆಗೂ ಫ್ರೈಡೆ ಇರುತ್ತೆ. ಇಪ್ಪತ್ತು ಸಾಟರ್ಡೆ. ಸಾಟರ್ಡೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಡೇ, ಯಾಕಂದ್ರೆ H D F C bank ನ ರಿಸಲ್ಟ್ ಇದೆ. So next week Monday banking ಸೆಕ್ಟರ್ಗೆ ತುಂಬಾನೇ ಇಂಪಾರ್ಟೆಂಟ್ ಡೇ ಆಗುತ್ತೆ. ಈ ವಾರ ಹೇಗೆ I T ಸೆಕ್ಟರ್ಗೆ ಇಂಪಾರ್ಟೆಂಟ್ ಡೇನೋ ಹಾಗೆ ನೆಕ್ಸ್ಟ್ ವಾರ ಬ್ಯಾಂಕಿಂಗ್ ಸೆಕ್ಟರ್ಗೆ ಇಂಪಾರ್ಟೆಂಟ್ ಡೇ ಆಗುತ್ತೆ. ಯಾಕಂದ್ರೆ H D F C bank ನ ರಿಸಲ್ಟ್ ಬಂದಿರುತ್ತೆ. ಇದು ಹೇಗೆ I T sector ನಲ್ಲಿ ಟಿ ಸಿ ಎಸ್ ಬೇರೆ I T ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೋ ಅದೇ ರೀತಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ H D F C bank ಬೇರೆ ಕಂಪನಿಗಳ ಮೇಲೆ, ಅಂದ್ರೆ ಬೇರೆ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪರ್ಸಿಸ್ಟೆಂಟ್ ಸಿಸ್ಟಮ್ ನ ರಿಸಲ್ಟ್ ಕೂಡ ಇದೆ ಇಪ್ಪತ್ತೊಂದನೇ ತಾರೀಕು, ಅಂದ್ರೆ ಭಾನುವಾರ ಇರುತ್ತೆ ಇದು. ಇಲ್ಲಿವರೆಗೂ ಹಲವಾರು ಕಂಪನಿಗಳ ರಿಸಲ್ಟ್ ಇರುತ್ತೆ. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಯಾವ ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬರುತ್ತೆ. ಜೊತೆಗೆ ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿಗಳ ರಿಸಲ್ಟ್ ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಅದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. So next as usual F I S D I S activities ಮೇಲೂ ಕೂಡ ನಮ್ಮ ಗಮನ ಇರಬೇಕಾಗುತ್ತೆ. ಇಲ್ಲಿವರೆಗೂ ಎಫ್ ಐ ಎಸ್ ನೋಡಬಹುದು ಹತ್ತು ಸಾವಿರದ ಮುನ್ನೂರ ಅರವತ್ತೆರಡು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಡಿ ಐ ಎಸ್ ಹನ್ನೆರಡು ಸಾವಿರದ ಇನ್ನೂರ ಮೂವತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ ಇವರು ಬೈ ಮಾಡ್ತಾ ಇದ್ದಾರೆ. ಹಾಗಾಗಿ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಈ ವಾರದ ಪರ್ಫಾರ್ಮೆನ್ಸ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯುದ್ಧದ ಇಂಪ್ಯಾಕ್ಟ್ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ನೋಡಬೇಕಾಗಿದೆ. ಸೊ ನಂತರ I T sector ನ ಪರ್ಫಾರ್ಮೆನ್ಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ ಈ ವಾರ. ಸೊ ಅಲ್ಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ನೋಡೋಣ ನಾಳೆಯಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ I T sector ಅಲ್ಲಿ ಬರುತ್ತೆ ಅಂತ. ನಂತರ ಕ್ರೂಡ್ ಆಯಿಲ್ ಮೇಲೆ ತುಂಬಾ ಹೆಚ್ಚಿನ ಗಮನ ಇರಬೇಕಾಗುತ್ತೆ, ಎಸ್ಪೆಷಲಿ ನಾಳೆ. ಯಾಕೆಂತಂದ್ರೆ ಇರಾನ್ ಇಸ್ರೇಲ್ ಸಂಘರ್ಷ ನಡೀತಿರೋದ್ರಿಂದ ಇನ್ ಕೇಸ್ ಏನಾದ್ರೂ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮೇಲೂ ಕೂಡ ಆಗುತ್ತೆ. ಇವಾಗ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಕಂಡು ಬರುವಂತಹ ಸಾಧ್ಯತೆ ಇರುತ್ತೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ, seventh largest oil production country Iran. ಅಲ್ಲಿ ಆಗುವಂತ ಡಿಸ್ಟರ್ಬೆನ್ಸಸ್ ಓವರ್ ಆಲ್ ಮಿಡ್ಲ್ ಈಸ್ಟ್ ಗೆ ಎಕ್ಸ್ಪ್ಯಾಂಡ್ ಆದ್ರೆ ಅಬ್ವಿಯಸ್ಲಿ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಕ್ರೂಡ್ ಮೇಲೆ ಗಮನ ಇರಲೇಬೇಕಾಗುತ್ತೆ ಈ ವಾರ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ದೊಡ್ಡ ಮಟ್ಟದ ರ್ಯಾಲಿ ಬರದೇ ಇರಲಿ ಅಂತ. ನಂತರ ನಾವು ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತ ಕಂಪನಿಗಳ ಕಡೆ ಬಂದ್ರೆ ನೋಡಬಹುದು, ಸಕುಮಾ ಎಕ್ಸ್ಪೋರ್ಟ್ಸ್ ರೈಟ್ ಇಶ್ಯೂ ಇದೆ, ಎಕ್ಸ್ ಡೇಟ್ ಹದಿನೈದನೇ ತಾರೀಕು. ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್ ಬೋನಸ್ ಇಶ್ಯೂ ಇದೆ, ಎಕ್ಸ್ ಡೇಟ್ ಹದಿನಾರು. India Infrastructure Trust income distribution InvIT ಇದೆ. ಆಶಾಪುರಿ ಗೋಲ್ಡ್ ಆರ್ನಮೆಂಟ್ ರೈಟ್ ಇಶ್ಯೂ ಇದೆ. ಅಗೇನ್ ಸೂರತ್ ವಾಲಾ ಬಿಸ್ನೆಸ್ ಗ್ರೂಪ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಟೆನ್ ಇರೋದನ್ನ ಒನ್ ರುಪಿ ಮಾಡ್ತಿದ್ದಾರೆ, ಅಂದ್ರೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಪ್ಲಿಟ್ ಆಗ್ತಿದೆ. ಹದಿನೆಂಟು ಏಪ್ರಿಲ್ ಎಕ್ಸ್ ಡೇಟ್ ಇದೆ. ಸ್ಟವ್ ಇಂಡಸ್ಟ್ರೀಸ್ ಸಾರಿ ಸ್ಟೋವೆಕ್ ಇಂಡಸ್ಟ್ರೀಸ್ ಫೈನಲ್ ಡಿವಿಡೆಂಟ್ ಇದೆ ಹದಿನೇಳು ರೂಪಾಯಿ. ಗುಜರಾತ್ ಟೂಲ್ ರೂಮ್ ಇದರ ಡಿವಿಡೆಂಟ್ ಕೂಡ ಇದೆ ಒನ್ ರುಪಿ, ಹತ್ತೊಂಬತ್ತನೇ ತಾರೀಕು ಎಕ್ಸ್ ಡೇಟ್ ಇದೆ. ಮಹಾಲಕ್ಷ್ಮಿ ರಬ್ಟೆಕ್ ಸ್ಪಿನ್ ಆಫ್ ಇದೆ ಹತ್ತೊಂಬತ್ತನೇ ತಾರೀಕು. ಅಂದ್ರೆ ಸ್ಪಿನ್ ಆಫ್ ಅಂದ್ರೆ ಕಂಪನಿ ತನ್ನ ಒಂದು ಸಬ್ಸಿಡಿಯರಿ ಸೇಲ್ ಮಾಡೋದು, ಅಂದ್ರೆ ಸಬ್ಸಿಡಿಯರಿ ಆಗ್ಬೋದು ಅಥವಾ ತನ್ನ ಒಂದು ಬಿಸ್ನೆಸ್ ಯೂನಿಟ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಂಪನಿ ಅಪರೆಲ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಇಟ್ಕೊಳ್ಳಿ. ಅದೇ ಕಂಪನಿ ಪೇಪರ್ ಇಂಡಸ್ಟ್ರಿನಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ ಅಂತ ಇಟ್ಕೊಳ್ಳಿ. ಒಂದು ಅಪರೆಲ್, ಇನ್ನೊಂದು ಪೇಪರ್ ಇಂಡಸ್ಟ್ರಿ. ಫಾರ್ ಎಕ್ಸಾಂಪಲ್, ಏನೋ ಸಮಸ್ಯೆಯಿಂದ ಅವರಿಗೆ ಅಪರೆಲ್ ಇಂಡಸ್ಟ್ರಿ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ, ಅಪರೆಲ್ ಇಂಡಸ್ಟ್ರಿಯನ್ನ ಮಾರಾಟ ಮಾಡಿ ಬರೀ ಪೇಪರ್ ಇಂಡಸ್ಟ್ರಿನ ಕಂಟಿನ್ಯೂ ಮಾಡುವಂತ ಡಿಸಿಷನ್ ಮಾಡ್ತು ಅಂತ ಇಟ್ಕೊಳ್ಳಿ. ಸೊ ಆ ಸಮಯದಲ್ಲಿ ಅದನ್ನ ಸ್ಪಿನ್ ಆಫ್ ಅಂತ ಕರೀತಾರೆ. ಸೊ ಆ ರೀತಿ ಈ ಮಹಾಲಕ್ಷ್ಮಿ ರಬ್ಟೆಕ್ ಅಲ್ಲಿ ಸ್ಪಿನ್ ಆಫ್ ಆಗ್ತಾ ಇದೆ. ಹಾಗೆ ನಾಪ್ ಬುಕ್ಸ್ ಅಲ್ಲಿ ಬೋನಸ್ ಇಶ್ಯೂ ಇದೆ ಟೂ is to one, ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ ಬೋನಸ್ ಆಗಿ ಸಿಗ್ತಾ ಇದೆ. ಹತ್ತೊಂಬತ್ತು ಏಪ್ರಿಲ್ ಎಕ್ಸ್ ಡೇಟ್ ಇದೆ. ಈ ಬೋನಸ್ ಸ್ಪ್ಲಿಟ್ ಅನ್ನು ನೋಡಿ ಖಂಡಿತ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಇಲ್ಲಿ ಕಾರ್ಪೊರೇಟ್ ಆಕ್ಷನ್ ಇದೆ ಅಂತ ತುಂಬಾ ಜನ ಜಂಪ್ ಆಗ್ತಾರೆ, ನೀವು ಆ ತರ ತಪ್ಪು ಮಾಡಬೇಡಿ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಅಂತ ಕಡೆ ಇನ್ವೆಸ್ಟ್ ಮಾಡೋದು ಓಕೆ. ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಬಾರ್ದು. ನಂತರ ಪಲ್ಸರ್ ಇಂಟರ್ನ್ಯಾಷನಲ್ ಇದು ಸ್ಟಾಕ್ ಸ್ಪ್ಲಿಟ್ ಇದೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ. ಸ್ಕಾಫ್ಲರ್ ಇಂಡಿಯಾದ ಫೈನಲ್ ಡಿವಿಡೆಂಟ್ ಇದೆ ಇಪ್ಪತ್ತಾರು ರೂಪಾಯಿ, ಹತ್ತೊಂಬತ್ತು ಏಪ್ರಿಲ್ ಎಕ್ಸ್ ಡೇಟ್ ಇದೆ. ಶುಕ್ರ ಫಾರ್ಮಾ ಬೋನಸ್ ಇಶ್ಯೂ ಇದೆ ತ್ರೀ ಇಷ್ಟು ಒನ್, ಇದು ಕೂಡ ಹತ್ತೊಂಬತ್ತು ಎಕ್ಸ್ ಡೇಟ್ ಇದೆ. ಸೊ ಈ ಎಲ್ಲ ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಈ ವಾರ ಇದೆ. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಎಸ್ಪೆಷಲಿ ಬೋನಸ್ ಹಾಗೂ ಸ್ಪ್ಲಿಟ್ ಕೊಟ್ಟಂತಹ ಷೇರುಗಳು ಆ ಎಕ್ಸ್ ಡೇಟ್ ದಿನ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಲ್ಲಿ ಯಾರಾದ್ರೂ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಶಾಕ್ ಆಗುವಂತದ್ದೇನಿರಲ್ಲ, ಜಸ್ಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ. ಒನ್ಸ್ ಅಡಿಷನಲ್ ಷೇರುಗಳು ಕ್ರೆಡಿಟ್ ಆದ್ಮೇಲೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಡ್ಜಸ್ಟ್ ಕೂಡ ಆಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.